ರಾಜ್ಯದ ನೆರೆ ಹಾನಿ ಪ್ರದೇಶಗಳ ರೈತರು ಮತ್ತು ಸಂತ್ರಸ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ಸಲುವಾಗಿ ಜೆಡಿಎಸ್ ರಾಜ್ಯ ಪ್ರವಾಸವನ್ನು ಕೈಗೊಂಡಿದೆ. ಇಂದು ಬೀದರ್ ಜಿಲ್ಲೆಯ ಕಳೆದ ಕೆಲ ದಿನಗಳ ಹಿಂದೆ ಸುರಿದಂತಹ ಮಳೆಯಿಂದಾಗಿ ಅತಿವೃಷ್ಟಿ ಪ್ರದೇಶಗಳಿಗೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಭೇಟಿ ನೀಡಿ ಜನರ ಸಮಸ್ಯೆಯನ್ನು ಆಲಿಸಲಿದ್ದಾರೆ. ಬೆಳಿಗ್ಗೆ 10:30ಕ್ಕೆ ಬೀದರ್ ನಗರಕ್ಕೆ ಆಗಮಿಸಲಿದ್ದಾರೆ. ಈ ವೇಳೆ ಮಳೆಯಿಂದಾಗಿ ಬೆಳೆ ಮತ್ತು ಮನೆ ಹಾನಿಯಾಗಿರುವ ಪ್ರದೇಶಕ್ಕೆ ಭೇಟಿ ನೀಡಿ ರೈತರು ಮತ್ತು ಸಂತ್ರಸ್ತರ ಸಮಸ್ಯೆಯನ್ನು ಆಲಿಸಲಿದ್ದಾರೆ.
ಬೆಳೆ ವಿಮೆ ಹಾಗೂ ಸಾಲಮನ್ನಾ ಮಾಡುವಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ರೈತ ಸಂಘಟನೆಗಳು ಮನವಿಯನ್ನು ಸಲ್ಲಿಸಿವೆ.
ಆಗಿರೋ DGP M ಬರೀತಾರೆ, ಅವ್ರಿಗೆ ಮಾತ್ರ ಬೇರೆ ಕಂಪನಿಯಿಂದ ಇನ್ಸೂರೆನ್ಸ್ ಕೊಡ್ತಾರೆ.
ಹುಬ್ಬಳ್ಳಿಗೆ ಸಿಎಂ ಭೇಟಿ ಮಾಡಿದಂತಹ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡ ಸಿದ್ದಣ್ಣ ತೇಜಿ ಅವರ ನೇತೃತ್ವದಲ್ಲಿ ಸಿಎಂಗೆ ಮನವಿಯನ್ನು ಸಲ್ಲಿಸಲಾಯಿತು.
ಅದನ್ನು ಹೊರತುಪಡಿಸಿ ಕೋಲ್ಡ್ 10 ಲಕ್ಷ ಕಂಪನಿ ಒಂದು JDP ಮಾತ್ರ ಕೊಡ್ತಾರೆ. ಇಡೀ 7 ತಾಲೂಕು ಒಂದ್ ತಾಲೂಕು ಕೊಟ್ಟು ತಾರತಮ್ಯ ಮಾಡಿದ್ದಾರೆ ಸರ್. ನೀವು ಕ್ಯಾಬಿನೆಟ್ ದಲ್ಲಿ ಒಂದ್ ನಿಮಿಷ, ಕ್ಯಾಬಿನೆಟ್ ದಲ್ಲಿ ತಾವು ಬರಗ ಏನು ಒಣ ಬೇಸಾಯದಲ್ಲಿ 38,000 ಕೊಡ್ಬೇಕಂತ ಹೇಳಿದ್ರಿ, 25 38 38,000 ಸರ್.
ಅತಿವೃಷ್ಟಿಯಿಂದಾಗಿ ಧಾರವಾಡ ಜಿಲ್ಲೆಯಲ್ಲಿ ಮುಂಗಾರು ಬೆಳೆ ಸಂಪೂರ್ಣ ನಾಶವಾಗಿದೆ. ಕೂಡಲೇ ಸರ್ಕಾರ ಮಧ್ಯಂತರ ಪರಿಹಾರ ಬಿಡುಗಡೆ ಮಾಡುವಂತ ಜೊತೆಗೆ ಕೃಷಿ ಸಾಲ ಮನ್ನಾ ಮಾಡುವಂತೆ ಸಿದ್ದರಾಮಯ್ಯನವರ ಬಳಿ ಮನವಿಯನ್ನು ಸಲ್ಲಿಸಲಾಯಿತು.
ನೀರಾವರಿಗೆ 40 45 ಅಂತೀರಿ ಸರ್. ಕನಿಷ್ಠ 50,000 ಕೊಟ್ರೆ ಈಗ ಆಲ್ರೆಡಿ ಮುಂಗಾರು ಸಂಪೂರ್ಣ ಹಾಳಾಗಿ ಹೋಗಿದೆ. ಈಗ ಇಡೀ ಜಿಲ್ಲಾಧಿಕಾರಿಗಳೆಲ್ಲ ಸರ್ವೆ ಮಾಡಿದಾಗ ಸರ್ ಕನಿಷ್ಠ 50,000 ಕೊಟ್ರೆ ಒಂದ್ ನಿಮಿಷ ಸರ್ ತಾವು.
ನಟ ಉಪೇಂದ್ರ ದಂಪತಿಗಳ ಮೊಬೈಲ್ ಹ್ಯಾಕ್ ಮಾಡಿ ವಂಚಕರು ಲಕ್ಷಾಂತರ ರೂಪಾಯಿ ದೋಚಿದ್ದಾರೆ. ಹೀಗಾಗಿ ಉಪೇಂದ್ರ ಹಾಗೂ ಪ್ರಿಯಾಂಕಾ ಉಪೇಂದ್ರ ದೂರು ಕೂಡ ನೀಡಿದ್ದು, ಕೇಂದ್ರ ವಿಭಾಗ ಸೆನ್ ಠಾಣೆಯ ಸ್ಪೆಷಲ್ ಟೀಮ್ ಕಾರ್ಯಾಚರಣೆ ನಡೆಸ್ತಾ ಇದೆ. ಡೆಲಿವರಿ ಬಾಯ್ಗೆ ನಿಮ್ಮನೆ ಅಡ್ರೆಸ್ ಗೊತ್ತಾಗ್ತಾ ಇಲ್ಲ, ಈ ನಂಬರ್ಗೆ ಕಾಲ್ ಮಾಡಿ ಅಂತ ಯಾವುದೋ ನಂಬರನ್ನ ಕೊಟ್ಟು ಅವರ ಫೋನ್ಗಳನ್ನ ಹ್ಯಾಕ್ ಮಾಡಿದ್ರು. ನಂತರ ಕೆಲವರಿಗೆ ದುಡ್ಡು ಬೇಕು ಅಂತ ಮೆಸೇಜ್ ಹಾಕಿ ಹಣ ವರ್ಗಾವಣೆ ಮಾಡಿಸಿಕೊಂಡು ವಂಚಿಸಿದ್ದಾರೆ. ಹೀಗಾಗಿ ಪೊಲೀಸರು ವಂಚಕರ ಹೆಡೆಮುರಿ ಕಟ್ಟಲು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ.
ಉಪೇಂದ್ರ ಅವ್ರ ಫೋನಲ್ಲಿ ಆ ಕೋಡ್ ಸೇವ್ ಮಾಡಿಸಿ ನನ್ನ ಫೋನಿಂದ ನಾನು ಡಯಲ್ ಮಾಡಿದೆ ಅಷ್ಟೇ. ಡಯಲ್ ಮಾಡಿದರೆ ಏನೋ ನಂಬರ್ ಹೋಗಲಿಲ್ಲ, ಏನೋ ಒಂದು ಮೆಸೇಜ್ ಥರ ಬಂತು. ಅದ್ರ ಜೊತೇಲಿ ಉಪೇಂದ್ರ ಅವ್ರ ಫೋನಿಂದನೂ ಡಯಲ್ ಮಾಡಿದ್ವಿ. ನನ್ನ ತಮ್ಮ ಫೋನ್ ಮಾಡಿದೆ ಕ್ಯಾಲ್ಕಟಾಯಿಂದ, ದಟ್ ಈ ಥರ ನಿನಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ವಿ, ಅರ್ಜೆಂಟ್ ನನಗೆ ದುಡ್ಡು ಬೇಕಂತ ನಿಮ್ಮ ಫೋನಿಂದ ಮೆಸೇಜ್ ಬರ್ತಾ ಇದೆ ಎಲ್ರಿಗೆ, ಎಮರ್ಜೆನ್ಸಿಯಲ್ಲಿ ಇದ್ದೀನಿ, ಏನೋ ಆಗಿದೆ, ನನಗೆ ಇಮಿಡಿಯೇಟ್ UPI ದುಡ್ಡು ಕಳಿಸಿ ಅಂತ ಆ ಥರ ಕಳಿಸ್ತಿದ್ದಾರೆ. ಸೊ ನಾನು ಫೇಸ್ಬುಕ್ ಎಲ್ಲ ಕಡೆ ಹಾಕಿದ್ದೀನಿ ದಟ್ ಅದು ನಾನಲ್ಲ, ದಯವಿಟ್ಟು ಯಾರೂ ದುಡ್ಡು ಕಳಿಸ್ಬೇಡಿ ನನ್ನ ನಂಬರ್ಗೆ, ಉಪೇಂದ್ರ ಅವ್ರ ನಂಬರ್ಗೆ ಅಥವಾ ಮಹಾದೇವನ ನಂಬರ್ಗೆ. ನನಗೇನೂ ಆಗಲಿಲ್ಲ. ಆ್ಯಂಡ್ ನಾನಿಲ್ಲಿ ಸದಾಶಿವನಗರ್ ಪೊಲೀಸ್ ಸ್ಟೇಷನಲ್ಲಿದ್ದೀನಿ ಇವಾಗ.
ಇನ್ನು ಈ ಪ್ರಕರಣದಲ್ಲಿ ಬಿಹಾರದ ನಳಂದ ಮೂಲದ ಒಂದು ಅಕೌಂಟ್ಗೆ ಹಣ ವರ್ಗಾವಣೆ ಆಗಿರೋದು ಗೊತ್ತಾಗಿದೆ. ವಿಕಾಸ್ ಕುಮಾರ್ ಎನ್ನುವವರ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿದೆ. ಸುಮಾರು 2 ಲಕ್ಷಕ್ಕೂ ಅಧಿಕ ಹಣ ವರ್ಗಾವಣೆ ಆಗಿರುವ ಮಾಹಿತಿ ಸಿಕ್ಕಿದ್ದು, ಸುಮಾರು 100ಕ್ಕೂ ಹೆಚ್ಚು ಜನರಿಗೆ ಹಣಕ್ಕಾಗಿ ಮೆಸೇಜ್ ಹೋಗಿದೆ. ಸದ್ಯ 4 ಅಕೌಂಟ್ಗಳನ್ನ ಫ್ರೀಸ್ ಮಾಡಿ ತನಿಖೆ ಮಾಡ್ತಿದ್ದಾರೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಸಂಬಂಧ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ ದರ್ಶನ್ ನರಕವನ್ನು ಅನುಭವಿಸ್ತಾ ಇದ್ದಾರೆ. ಕೋರ್ಟ್ ಆದೇಶವಿದ್ರೂ ಕೂಡ ಹಾಸಿಗೆ, ದಿಂಬು ಸೇರಿದಂತೆ ಮುಂತಾದ ಸೌಲಭ್ಯಗಳನ್ನು ನೀಡಿಲ್ಲ ಅಂತ 64ನೇ CCH ಕೋರ್ಟ್ಗೆ ನಟ ದರ್ಶನ್ ಪರ ವಕೀಲ ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇನ್ನು ಡೆವಿಲ್ ಸಾಂಗ್ ಶೂಟಿಂಗ್ ಸಂದರ್ಭದಲ್ಲಿ ದರ್ಶನ್ಗೆ ಬೆನ್ನು ನೋವು ಕಾಡಿದೆ. ಬೆನ್ನು ನೋವು ತಾಳಲಾರದೆ ದರ್ಶನ್ ನೆಲದ ಮೇಲೆ ಮಲಗಿರುವಂತಹ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮನೆಯಲ್ಲಿ ಹಣ ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. 3 ಲಕ್ಷ ಹಣವನ್ನ ಯಾರು ಕದ್ದವರು ಅವರ ಬೇಟೆಗೆ ಇಳಿದಿದ್ದಾರೆ. ಈಗಾಗಲೇ ವಿಜಯಲಕ್ಷ್ಮಿ ಮನೆಯ 3 ಕೆಲಸಗಾರರನ್ನ ಪೊಲೀಸರು ವಿಚಾರಣೆ ಮಾಡಿದ್ದಾರೆ. ಮನೆಗೆಲಸದವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ಮ್ಯಾನೇಜರ್ ನಾಗರಾಜ್ ದೂರು ನೀಡಿದ್ರು. ಆದರೆ ವಿಚಾರಣೆ ವೇಳೆ ಮನೆಗೆಲಸದವರು ನಾವು ಕದ್ದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಫ್ಲಾಟ್ನಲ್ಲಿ ಸಿಸಿಟಿವಿ ಕೂಡ ಇಲ್ಲ. ಹೀಗಾಗಿ ದೂರುದಾರ ಮ್ಯಾನೇಜರ್ ನಾಗರಾಜ್ ವಿಚಾರಣೆ ಮಾಡಲು ಪೊಲೀಸರು ಸಿದ್ಧತೆ ನಡೆಸುತ್ತಿದ್ದಾರೆ.
ಹುಬ್ಬಳ್ಳಿಯಲ್ಲಿ ನಡೆದಂತಹ Karnataka electronic media journalist association ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿದ್ದರು. ನಂತರ ಮಾತನಾಡಿರುವಂತಹ ಸಿದ್ದರಾಮಯ್ಯ, ಹಕ್ಕುಗಳ ರಕ್ಷಣೆಗಾಗಿ ಸಂಘಟನೆ ಆಗಬೇಕು, ಹೋರಾಟ ನಡೆಸಬೇಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮೊಟಕುಗೊಳಿಸುವಂತ ಕೆಲಸ ಎಂದೂ ಮಾಡಲ್ಲ. ಎಲೆಕ್ಟ್ರಾನಿಕ್ ಮೀಡಿಯಾಗಳ ಮೇಲೆ ಜನ ಹೆಚ್ಚು ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಭರವಸೆ ಸುಳ್ಳಾಗದಂತೆ ನೋಡಿಕೊಳ್ಬೇಕು. ಸುಳ್ಳು ಸುದ್ದಿಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಇದನ್ನ ನಿಯಂತ್ರಣ ಮಾಡಲಿಕ್ಕೆ ಕಾನೂನು ಮಾಡಲಿಕ್ಕೆ ಮುಂದಾಗಿದ್ದೇವೆ ಅಂತ ಹೇಳಿದರು.
ಹಾಸನದ ಮೊಸಳೆ ಹೊಸಳ್ಳಿ ದುರಂತದಲ್ಲಿ 10 ಮಂದಿ ಸಾವಿನ ಮನೆ ಸೇರಿದ್ದಾರೆ. ಕೆಲವರಿಗೆ ಗಂಭೀರ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆದರೆ ಮೃತಪಟ್ಟ 10 ಮಂದಿ ಕುಟುಂಬಸ್ಥರಿಗೆ ಪರಿಹಾರ ಘೋಷಣೆ ಮಾಡಲಾಗಿದೆ. ಆದರೆ ಗಂಭೀರವಾಗಿ ಗಾಯಗೊಂಡವರಲ್ಲಿ ಕೆಲವರು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅವರಿಗೆ ಸರ್ಕಾರ ಯಾವುದೇ ರೀತಿಯ ನೆರವು ನೀಡಿಲ್ಲ. ಈ ಘಟನೆ ನಡೆದು 3-4 ದಿನವಾದರೂ ಕೂಡ ಜಿಲ್ಲಾಡಳಿತ ಅತ್ತ ಮುಖ ಮಾಡಿಲ್ಲ. ಖಾಸಗಿ ಆಸ್ಪತ್ರೆಯವರು ಬಿಲ್ ಪಾವತಿಸುವಂತೆ ಕೇಳ್ತಿದ್ದಾರೆ. ಆದರೆ ಬಿಲ್ ಕಟ್ಟಲು ಹಣವಿಲ್ಲ ಅಂತ ಗಾಯಾಳುಗಳ ಪೋಷಕರು ಗೋಳಾಡ್ತಿದ್ದಾರೆ.
ಹಿಂದೆನೂ ತಿರುಗಿ ನೋಡೋಕ್ಕೂ ಆಗಲ್ಲ, ಆ ರೇಂಜಿಗೆ ಬಂದು ಹೊಡೆದ ಗಾಡಿ. ಅಷ್ಟೇ. ಹೊಡೆದ ತಕ್ಷಣ ನಾನು ಸೈಡಲ್ಲಿ ಹಾರಿ ಬಿದ್ದೆ. ಆಮೇಲೆ ಗೊತ್ತಾಗಲಿಲ್ಲ ಸರ್ ನನಗೆ ನೆಕ್ಸ್ಟ್ ಮುಂದಕ್ಕೆ ಇನ್ನೇನಾಗ್ತು ಅನ್ನೋದು ನನಗೆ ಗೊತ್ತಾಗಲಿಲ್ಲ ಸರ್. ಅಲ್ಲಿ ಹಿಂದೆ ಬೈಕಿಗೆ ಹೊಡಿತು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ನನಗೆ ಬಂದು ಹೊಡೆದ ತಕ್ಷಣನೇ ನಾನು ಸೈಡಲ್ಲಿ ಹಾರೋಗ್ಬಿದ್ದೆ. ಇಷ್ಟೇ ನನಗೆ ಗೊತ್ತಾಗಿದ್ದು.
ಈಗ ಸರ್ಕಾರದ ಕಡೆಯಿಂದ ಯಾವುದೇ ಒಂದು ಸವಲತ್ತುಗಳು ಬರ್ತಾ ಇಲ್ಲ ನಮಗೆ. ಅವರು ನಾವು ನೋಡ್ಸ್ಕೊಂತೀವಿ, ಟ್ರೀಟ್ಮೆಂಟ್ ಎಲ್ಲ ನಾವೇ ಕೊಡಿಸ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಬಟ್ ಟ್ರೀಟ್ಮೆಂಟ್ಗೆ ಇದುವರೆಗೂ ಯಾರೂ ಬಂದಿಲ್ಲ. ಆಕ್ಸಿಡೆಂಟ್ ಆಗಿದ್ದ ದಿವಸ DC madam ಬಂದಿದ್ರು, ಶ್ರೇಯಸ್ ಪಟೇಲ್ ಅವರು ಬಂದಿದ್ರು. ಶ್ರೇಯಸ್ ಪಟೇಲ್ ಸರ್ ಅವರು ಬಂದು ನೋಡಿ ಹೇಳಿದ್ರು, ನಮ್ಮದೇ ಗೌರ್ಮೆಂಟಿಂದ ಎಲ್ಲ ಕೊಡ್ತೀವಿ ಅಂತ. ಬಟ್ ಇದುವರೆಗೂ ಯಾರು ಬಂದು ಏನಾಗ್ತಿದೆ ಮತ್ತೆ ಫಾಲೋ ಅಪ್ ಮಾಡೋದಾಗಿರ್ಬೋದು, ನಮ್ಗೆ ಕೇಳೋದಾಗಿರ್ಬೋದು, ಯಾರು ಏನು ಮಾಡ್ತಾ ಇಲ್ಲ. ನಾವು ಬರ್ತಾರೆ ಬರ್ತಾರೆ ಅಂತ ನೋಡ್ತಾ ಇದೀವಿ, ಬರ್ತಾ ಇಲ್ಲ ಯಾರು. ಅವರು ಹಾಸ್ಪಿಟಲ್ ಇಂದ ಮೆಡಿಸಿನ್ಸ್ಗೆಲ್ಲದನ್ನೂ ಬ್ಯಾಲೆನ್ಸ್ ಅಂತ ಹೇಳಿ ಬರ್ಕೊಂತ ಇದ್ದಾರೆ. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂತ ಇದೀವಿ, ಹೇಳ್ತಾ ಇದೀವಿ. ಬಟ್ ಅವ್ರು ಆದ್ರೂ ಎಷ್ಟು ಅವ್ರ ಕೈಯಿಂದ ಪ್ರಯತ್ನ ಆಗುತ್ತೆ ಅಷ್ಟು ಮಾಡ್ತಾ ಇದ್ದಾರೆ, ಡಾಕ್ಟರ್ಸ್ ಆಗಿರ್ಬೋದು ಎಲ್ಲರೂ ಕೇಳ್ಕೊಂಡು. ಬಟ್ ಅವ್ರು ಅದಕ್ಕೆ ಗೌರ್ಮೆಂಟ್ ಇಂದ ಒಂದು DC ಹತ್ರದಿಂದ ಒಂದು ಲೆಟರ್ ಬರ್ಸ್ಕೊಂಡ್ ಬನ್ನಿ ಅಂತ ಅಂದ್ರು. ಈಗ ಪೇಷಂಟ್ ಬಿಟ್ಟು ಹೋಗಕ್ಕಾಗಲ್ಲ, ನಾವು ಪೇಷಂಟ್ ಹತ್ರ ಇರ್ಲೇಬೇಕು, ಒಬ್ರು ಅವ್ರು ನಡೆದಾಡಕ್ಕಾಗಲ್ಲ, ಪರಿಸ್ಥಿತಿ ಆ ತರ ಇದೆ.
ನಾನು DC ಮೇಡಮ್ಗೆ ಕಾಲ್ ಮಾಡಿ ಕೇಳಿದೆ.
ಅಲ್ಲ ಕಣಪ್ಪ, ನೀನು ಇದು ಖಾಸಗಿ ಆಸ್ಪತ್ರೆಗೆ ಏನಕ್ಕಪ್ಪ ಕರ್ಕೋದ್ರೆ, ಗೌರ್ಮೆಂಟ್ ಆಸ್ಪತ್ರೆಗೆ ಕೊಡ್ತಿದ್ವಲ್ಲ ಅಂತ. ನೀವು ಖಾಸಗಿ ಆಸ್ಪತ್ರೆಗೆ ಏನು ಕರ್ಕೋದ್ರಿ, ನೀವು ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡ್ಬೋದಿತ್ತಲ್ಲ ಅಂತಂದ್ರೆ, ನಾವು ಬೇಲೂರು ಸೊರಾಪುರದಲ್ಲಿರೋದು, ಹಳ್ಳಿಲಿರೋದು, ಅಲ್ಲಿಂದ ನಾವು ಇವರು ದುಡ್ಡು ಕೊಡ್ತಾರೆ ಅಂತೇಳಿ ನೋಡ್ತಾರೆ ಅಂತೇಳಿ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಬೋದಿತ್ತು ಸರ್. ಈಗ ಖಾಸಗಿ ಆಸ್ಪತ್ರೆಯಲ್ಲಿ ಅಮೌಂಟ್ ಅವ್ರು ಹೆಂಗ್ ಟ್ರೀಟ್ಮೆಂಟ್ ಕೊಡ್ತಾರೆ, ಈಗ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಈಗ ನನ್ನ ಮಗ ಐಸಿಯುಲಿದ್ದಾನೆ, ಇಲ್ಲಿಂದ ನಾನು ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೋಗೋಣ. ನೀವೇ ಮಾನ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಯಾವ ರೀತಿ ಏನ್ ಮಾಡುತ್ತೆ ಅಂತ ನೋಡ್ಬೇಕು.
ಹಾಸನದಲ್ಲಿ ಅಶೋಕ್ ಲೇಲ್ಯಾಂಡ್ ವಾಹನದ ಚಾಲಕ ಅಡ್ಡಾದಿಡ್ಡಿ ವಾಹನ ಚಾಲನೆ ಮಾಡಿ ಹುಚ್ಚಾಟವನ್ನು ಮೆರೆದಿದ್ದಾನೆ. ಬೈಕ್ ಸಮೇತ ಆತನ ಮೇಲೆ ವಾಹನ ಹತ್ತಿಸಿಕೊಂಡು ಹೋಗಿದ್ದಾನೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಾಲದಕ್ಕೆ ಹಲವು ವಾಹನಗಳಿಗೆ ಡಿಕ್ಕಿ ಹೊಡೆದು ಎಸ್ಕೇಪ್ ಆಗಲಿಕ್ಕೆ ಯತ್ನವನ್ನು ಮಾಡಿದ್ದಾನೆ. 10 ಕಿಲೋಮೀಟರ್ ಚೇಸ್ ಮಾಡಿದ ವಾಹನ ಸವಾರರು ಕಿಡಿಗೇಡಿಯನ್ನ ರಾಷ್ಟ್ರೀಯ ಹೆದ್ದಾರಿ 75ರ ಗಾಡೇನಹಳ್ಳಿ ಗೇಟ್ ಬಳಿ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಸೆಪ್ಟೆಂಬರ್ 12ರಂದು ಕೋಲಾರದ ಕ್ಷೇತ್ರೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿ ಮೇಲೆ ಹಲ್ಲೆ ನಡೆದಿತ್ತು. ಶಾಲೆಗೆ ಬಾರದ ವಿದ್ಯಾರ್ಥಿಯನ್ನ ಪ್ರಶ್ನಿಸಿದ್ದಕ್ಕೆ ಶಾಲೆಯಲ್ಲೇ ಶಿಕ್ಷಕಿ ಮಂಜುಳಾ ಮೇಲೆ ವಿದ್ಯಾರ್ಥಿ ತಂದೆ ಚೌಡಪ್ಪ ಹಲ್ಲೆಯನ್ನ ಮಾಡಿದ್ದ. ಆ ವೇಳೆ ಶಿಕ್ಷಕಿ ತಲೆಗೆ ಬಾಗಿಲು ತಗುಲಿ ಗಾಯಗೊಂಡಿದ್ರು. ಇದೀಗ ಆರೋಪಿ ಚೌಡಪ್ಪನನ್ನ ಬಂಧನ ಮಾಡಲಾಗಿದೆ. ತಿರುಪತಿ ಹೋಗಿ ತಲೆ ಬೋಳ್ಸ್ಕೊಂಡಿದ್ದಂಥ ಚೌಡಪ್ಪನನ್ನ ಅರೆಸ್ಟ್ ಮಾಡಲಾಗಿದೆ.
ಶಿವಮೊಗ್ಗ ನಗರದಲ್ಲಿ ನಡೆದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಡಿಜೆಗಳದ್ದೇ ದರ್ಬಾರ್ ಆಗಿದೆ. ಜಿಲ್ಲಾಡಳಿತ ನಿರ್ಬಂಧ ಹೇರಿದ್ರೂ ಮೆರವಣಿಗೆಯಲ್ಲಿ ಡಿಜೆ ಬಳಸಿದ್ದಾರೆ. ಪೊಲೀಸರ ಸಮ್ಮುಖದಲ್ಲಿ ಡಿಜೆ ಹಾಕೊಂಡು ಮೆರವಣಿಗೆ ಮಾಡಿದ್ದಾರೆ. ಆದರೆ ಸೌಂಡ್ ಮಿತಿ ಮೀರಿದಾಗ ಒಂದು ಡಿಜೆಯನ್ನ ಮಾತ್ರ ಪೊಲೀಸರು ಬಂದ್ ಮಾಡಿದ್ದಾರೆ.